ಇವತ್ತು ಹೈಕೋರ್ಟ್ನಲ್ಲಿ ಆದೇಶ ಬಂದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ಹದಿನೇಳು ಎ ಅವರ ಪ್ರಕಾರ ಇನ್ಕ್ವೈರಿ ಮಾಡ್ಬೋದು ಅಂತ ಇವತ್ತು ಹೈಕೋರ್ಟ್ ಆದೇಶ ಮಾಡಿದೆ. ಆದರೆ ಅದೇ ಆದೇಶದಲ್ಲಿ ಸೆಕ್ಷನ್ ಎರಡುನೂರ ಹದಿನೆಂಟು ಬಿ ಎನ್ ಎಸ್ಸರ ಪ್ರಕಾರ ಮತ್ತು ಹತ್ತೊಂಬತ್ತು ಎ ಏನು ಪಿ ಸಿ ಆ್ಯಕ್ಟ್ ಇದೆ, ಅದರ ಪ್ರಕಾರ ಅದನ್ನು ತಿರಸ್ಕಾರ ಮಾಡಿದ್ದಾರೆ ಹೈಕೋರ್ಟಲ್ಲಿ. ಸೊ ಈ ಒಂದು ತೀರ್ಪಿನಲ್ಲಿ ನಮ್ಮ ಪ್ರಕಾರ ಒಂದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿನ ರಾಜಕೀಯ ಷಡ್ಯಂತ್ರ ಇದೆ. ರಾಜ್ಯಪಾಲರ ಕಚೇರಿಯನ್ನು ದುರುಪಯೋಗ ಮಾಡಿದ್ದಾರೆ ಮತ್ತು ಒಂದು ಜನ ಪಡೆದಂಥ ಆಶೀರ್ವಾದ ಪಡೆದಂಥ ಒಂದು ಸರ್ಕಾರಕ್ಕೆ ಅಸ್ಥಿರ ಮಾಡುವಂಥ ಕೆಲಸ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮಾಡಿದ್ದಾರೆ. ಮತ್ತು ಇದರ ಜೊತೆಗೆ ಈ ದೇಶದಲ್ಲಿ ಕೂಡ ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ, ಎಲ್ಲೆಲ್ಲಿ ಬಿ ಜೆ ಪಿ ಸೋತಿದ್ದಾರೆ, ಅವರಿಗೆ ಅಸಂವಿಧಾನಿಕವಾಗಿ ಅದನ್ನು ಕಿರುಕುಳ ಕೊಡೋದು, ಅದನ್ನು ತೊಂದರೆ ಕೊಡೋದು ಕೆಲಸ ಬಿ ಜೆ ಪಿ ಮಾಡಿದೆ. ಈ ರಾಜಕೀಯ ಷಡ್ಯಂತ್ರದ ವಿರುದ್ಧ ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮಾಡ್ತಾ ಇದ್ದಾರೆ, ಅದನ್ನು ನಾವು ಇವತ್ತು ಎದುರಿಸಬೇಕಾಗಿದೆ. ಮತ್ತು ಬಿ ಜೆ ಪಿ ಆಗಲಿ ಜೆ ಡಿ ಎಸ್ ಆಗಲಿ ಇವತ್ತು ತಮ್ಮ ಬಲದಿಂದ ಜನರ ಆಶೀರ್ವಾದದಿಂದ ಸರ್ಕಾರ ಮಾಡಿಲ್ಲ. ಕೇವಲ ಆಪರೇಷನ್ ಕಮಲ ಅನೈತಿಕ ರೀತಿಯಿಂದ ಅಸಂವಿಧಾನಿಕವಾಗಿ ಸರ್ಕಾರಗಳನ್ನು ರಚನೆ ಮಾಡುವ ಕೆಲಸ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮಾಡಿದ್ದಾರೆ. ಅದಕ್ಕೆ ಇವತ್ತು ನಮ್ಮ ಕರ್ನಾಟಕದ ಜನತೆ ಏನು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ನೂರ ಮೂವತ್ತಾರು ಸೀಟ್ ಕೊಟ್ಟಿತ್ತು, ಅದೇ ಪ್ರಕಾರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ಮತ್ತೆ ಪಾಠ ಕಲಿಸ್ತಾರಂತ ಸಂಪೂರ್ಣ ವಿಶ್ವಾಸ ನಮಗಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಪ್ರತಿಯೊಬ್ಬ ಕಾರ್ಯಕರ್ತ, ಶಾಸಕರು, ವಿಧಾನ ಪರಿಷತ್ತು, ವಿಧಾನಸಭೆ, ಲೋಕಸಭಾ ಮತ್ತು ರಾಜ್ಯಸಭಾ ಸದಸ್ಯರು ಮತ್ತು ಕಾಂಗ್ರೆಸ್ಸಿನ ಹೈಕಮಾಂಡು ಎಲ್ಲರೂ ಒಗ್ಗಟ್ಟಾಗಿ ಸಿದ್ದರಾಮಯ್ಯ ಸಾಹೇಬರ ಜೊತೆಗೆ ಕರ್ನಾಟಕ ಸರ್ಕಾರದ ಮಂತ್ರಿಮಂಡಲದ ಎಲ್ಲ ಸಚಿವರು ಸಿದ್ದರಾಮಯ್ಯದ ಪರವಾಗಿ ಅವರ ಜೊತೆಗೆ ನಿಂತು ಅವರಿಗೆ ಇವತ್ತು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ.